ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಮಗು, ಐದನೆಯ ಸಂಖ್ಯೆ ಆಯ್ಕೆ ನಿನ್ನದಾಗಿದ್ದರೆ ನಿನ್ನ ಕೋರಿಕೆಯನ್ನ ನಾನು ಆದಷ್ಟು ಬೇಗನೆ ಈಡೇರಿಸುತ್ತೇನೆ. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀಯಾ, ನಿನ್ನ ಮೇಲೆ ನನ್ನ ದೃಷ್ಟಿ ಇದೆ ಕಂದ, ನನ್ನ ನಿನ್ನ ಮೇಲಿದೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಬಾಬಾ ಹೇಳ್ತಾ ಇದ್ದಾರೆ, ಯಾರನ್ನ ನಿನ್ನ ಜೀವನದಲ್ಲಿ ಎಲ್ಲಿಡಬೇಕು, ಹೇಗೆ ಬದುಕಬೇಕು, ಯಾವ ರೀತಿಯ ಪರಿಸ್ಥಿತಿಗಳನ್ನ ಮುಂದೆ ಇರುವ ಸವಾಲುಗಳನ್ನ ಎದುರಿಸಬೇಕು, ಯಾವ ರೀತಿಯ ಕರ್ಮದ ಉದ್ದೇಶಗಳು ನಿನ್ನನ್ನ ನಿನ್ನ ಭವಿಷ್ಯವನ್ನ ರೂಪುಗೊಳಿಸಿಕೊಡುತ್ತವೆ ಅನ್ನುವ ಮಾರ್ಗದರ್ಶನ ನಿನಗೆ ಈಗಾಗಲೇ ನನ್ನ ಕಡೆಯಿಂದ ಅನೇಕ ರೀತಿಯ ಸೂಚನೆಗಳ ಮೂಲಕ ಸಿಕ್ಕಿದೆ ಎನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಹಿಂದೆ ಯಾವುದೋ ವ್ಯಕ್ತಿಗಳು ಆಡಿಕೊಂಡು ನಗ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಅಂದರೆ ಅವರು ಬೇರೆಯ ಜನರಲ್ಲ, ಅವರು ನೀವು ನಂಬಿರುವ ಜನರೇ ಆಗಿದ್ದಾರೆ ಎನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾರ ಮೇಲೆ ನೀವು ನಂಬಿಕೆ ಇಟ್ಟು ಗೌರವವಿಟ್ಟು ಒಳ್ಳೆಯ ರೀತಿಯ ಭಾವನೆಯನ್ನು ಹೊಂದಿದ್ರೋ ಅವರೇ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದಾರೆ, ಇಲ್ಲ ಸಲ್ಲದ ನಕಾರಾತ್ಮಕ ಭಾವಗಳನ್ನು ನಿಮ್ಮಲ್ಲಿ ತುಂಬ್ತಾ ಇದ್ದಾರೆ ಅನ್ನುವ ಸಂದೇಶವನ್ನು ಬಾಬಾ ಇಂದಿನ ದಿನ ನಿಮಗೆ ಕೊಡ್ತಾ ಇದ್ದಾರೆ. ಅವರ ಉದ್ದೇಶ ನೀವು ಅವರಿಗಿಂತ ಹೆಚ್ಚು ಒಳ್ಳೆಯ ಮಟ್ಟವನ್ನು ತಲುಪಬಾರದು, ಒಳ್ಳೆಯ ಸ್ಥಿತಿಯಲ್ಲಿ ಬದುಕಬಾರದು, ಅವರಿಗಿಂತ ನೀವು ಹಿಂದೆಯೇ ಉಳಿಯಬೇಕು ಎನ್ನುವ ವಿಚಾರದ ಪ್ರಾರ್ಥನೆ ಅವರದ್ದಾಗಿದೆ. ದಿನನಿತ್ಯ ಅವರ ಪ್ರಾರ್ಥನೆ ಇದೇ ಆಗಿದೆ. ಅವರು ನಿಮ್ಮ ಜೊತೆಯೇ ಇರುವುದರಿಂದ ಆ ಪರಿಣಾಮಕಾರಿಯಾದ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಬೀರುತ್ತಿರುವುದರಿಂದ ನಿಮ್ಮ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಇದಕ್ಕೆ ಕಾರಣ ನಿಮ್ಮ ಸುತ್ತಮುತ್ತ ನಿಮ್ಮವರು ಅಂತ ಹೇಳಿ ನಿಮ್ಮ ಸುತ್ತಮುತ್ತ ಇರುವ ಜನರೇ ಕಾರಣ, ಅವರ ನಕಾರಾತ್ಮಕ ಪ್ರಾರ್ಥನೆಯ ಕಾರಣ ಅನ್ನುವ ಸೂಚನೆಯನ್ನ ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಇನ್ನೊಂದು ಸಂದೇಶವನ್ನ ಹೇಳ್ತಿದ್ದಾರೆ, ಅದರಿಂದಲೇ ನಾವು ಎಷ್ಟು ಬಾಬಾರವರನ್ನ ಪೂಜೆ ಮಾಡಿದ್ರು ಕೂಡ ಯಾಕೆ ಒಳ್ಳೇದಾಗ್ತಾ ಇಲ್ಲ, ವ್ರತ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ನಾಮಸ್ಮರಣೆ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಪರಿಹಾರಗಳನ್ನ ಮಾಡಿಕೊಂಡರೂ ಕೂಡ ಬಾಬಾ ಯಾಕೆ ನನ್ನ ಮೇಲೆ ಕರುಣೆ ತೋರಿಸ್ತಾ ಇಲ್ಲ ಅನ್ನುವ ನಿಮ್ಮ ಪ್ರಶ್ನೆಗೆ ಬಾಬಾ ಈ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಿನ್ನ ಸುತ್ತಮುತ್ತ ನಕಾರಾತ್ಮಕ ತುಂಬಿದ ಜನರಿದ್ದಾರೆ, ಅವರ ಪರಿಣಾಮಕಾರಿಯಾದ ನಕಾರಾತ್ಮಕ ಪ್ರಭಾವ ನಿನ್ನ ಮೇಲೆ ಬೀರ್ತಾ ಇರೋದ್ರಿಂದ ನೀನು ಆ ವಿಚಾರಗಳತ್ತ ಪ್ರೇರಣೆಗೊಳ್ತಾ ಇದ್ದೀ. ಅವರು ನಿನ್ನಿಂದ ಈ ವಿಚಾರ ಆಗೋದಿಲ್ಲ ಅಂದಾಗ ನೀನು ದುರ್ಬಲಗೊಳ್ತಾ ಇದೀಯಾ, ನಿನ್ನಿಂದ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ಕೆಲಸ ಮಾಡಬೇಡ, ಅದು ನಿನಗೆ ಯಶಸ್ಸು ಕೊಡೋದಿಲ್ಲ, ನಿನ್ನಿಂದ ಮುಂದೆ ಹೋಗಲು ಸಾಧ್ಯ ಇಲ್ಲ, ನಿನ್ನಿಂದ ಏನೂ ಸಾಧ್ಯ ಇಲ್ಲ, ಹಾಗಾಗಿ ಇರುವುದರಲ್ಲೇ ನೀನು ಇರು ಅನ್ನುವ, ನೀನು ಎಲ್ಲಿದೆಯೋ ಅಲ್ಲೇ ಇರು ಅನ್ನುವ ನಕಾರಾತ್ಮಕ ಪರಿಣಾಮದ ಪ್ರಭಾವವನ್ನು ಅವರು ನಿಮ್ಮ ಮೇಲೆ ಬೀರ್ತಾ ಇರೋದ್ರಿಂದ ನೀವು ಬಾಬಾರವರನ್ನ ನಂಬಿ ನಡೀತಾ ಇದ್ರೂ ಕೂಡ ಆ ಕಡೆಯೋ ಈ ಕಡೆಯೋ ಅನ್ನುವ ಸಂದೇಹ ಮನಸ್ಸಿನಲ್ಲಿ ಇರೋದ್ರಿಂದನೇ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪೆ ಸಿಗುವುದರಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅನ್ನುವ ಸಂದೇಶವನ್ನ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅಥವಾ ಅದಕ್ಕೋಸ್ಕರನೇ ನಾವು ದೃಢವಾದ ವಿಶ್ವಾಸವಿಟ್ಟು ಬಾಬಾರವರಲ್ಲಿ ಶರಣಾಗಿದ್ದೀವಿ ಅಂದಮೇಲೆ ಯಾರದ್ದೋ ಮಾತನ್ನ ನಾವು ಎಂದಿಗೂ ಕೇಳಬಾರ್ದು. ನಮ್ಮ ನಿರ್ಧಾರಗಳು, ಉದ್ದೇಶಗಳು, ನಾವು ಸಾಧನೆ ಮಾಡಬೇಕಂತ ಅನ್ಕೊಂಡಿದೀವಲ್ವ, ಆ ಕ್ಷೇತ್ರದ ಆಯ್ಕೆ ಸರಿಯಾಗಿದ್ದರೆ ನಾವು ಯಾರ ಮಾತನ್ನು ಕೇಳಬಾರ್ದು. ಗುರುವಿನ ಪಾದಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶರಣಾಗಿದ್ರೆ ಆ ಪ್ರಾರ್ಥನೆ ಖಂಡಿತವಾಗಿಯೂ ಬಾಬಾ ಈಡೇರಿಸ್ತಾರೆ ಅನ್ನುವ ಸಂದೇಶವನ್ನು ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಹೀಗೆ ಬೇರೆಯವರು ಗೊತ್ತಿಲ್ಲದ ವ್ಯಕ್ತಿಗಳಿಗಿಂತ ಗೊತ್ತಿರುವ ನಿಮ್ಮ ಆಪ್ತರೇ ನಿಮಗೆ ಶತ್ರುಗಳಾಗಿದ್ದಾರೆ ಎನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮವರೇ ಎಂದು ಗುರುತಿಸಿಕೊಂಡ ಕೆಲವರ ಗುಣ ಸ್ವಭಾವಗಳನ್ನು ಅರಿತು ನೀವು ನಡ್ಕೊಳ್ಬೇಕು. ಅದೇ ರೀತಿ ಅವರ ಮಾತುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕೋ ಬೇಡವೋ ತೀರ್ಮಾನ ನಿಮ್ಮದಾಗಿರಬೇಕು. ಆ ಬುದ್ಧಿ ನಿಮಗೆ ಕೊಟ್ಟಿದ್ದೇನೆ ಅನ್ನುವ ಸಂದೇಶ ಬಾಬಾ ಕೊಡ್ತಾ ಇದ್ದಾರೆ. ಅದರ ಪ್ರಕಾರ ನೀವು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಂಡು ನನ್ನ ಪಾದಗಳಲ್ಲಿ ಶರಣಾದರೆ ನಿಮ್ಮ ಇಚ್ಛೆಗಳು ಕೈಗೂಡ್ತವೆ, ಕನಸುಗಳು ನನಸಾಗ್ತವೆ, ಹಾಗೆ ನೀವು ಅಂದುಕೊಂಡ ಎಲ್ಲ ಕೆಲಸದಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಯಾರೋ ಬಂದು ನಿಮಗೆ ಮಕ್ಕಳಾಗೋದೇ ಇಲ್ಲ, ಮದುವೆ ಆಗೋದೇ ಇಲ್ಲ, ಇಷ್ಟೇ ನಿಂದು ಮುಗೀತು, ಇಷ್ಟೇ ನಿನ್ನ ಹಣೆ ಬರಹ ಅಂತ ಹೇಳಿ ಅವರ ನಕಾರಾತ್ಮಕ ಪ್ರಭಾವವನ್ನು ನಿಮ್ಮ ಮೇಲೆ ಕೆಟ್ಟ ದೃಷ್ಟಿಯ ಮೂಲಕ ಬೀರ್ತಾ ಇದ್ದಾರೆ ಅನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅವರ ಇಚ್ಛೆಯೇ ಅದಾಗಿದೆ, ನಿಮಗೆ ಒಳ್ಳೇದಾಗಬಾರ್ದು, ಮಗು ಆಗಬಾರ್ದು, ಮದುವೆ ಆಗಬಾರ್ದು, ನೀವು ಜೀವನದಲ್ಲಿ ಯಾವಾಗಲೂ ಕೆಳಮಟ್ಟದಲ್ಲೇ ಇರಬೇಕು, ಅವರು ಹೀಯಾಳಿಸುವಂಥ ಜೀವನದ ಸ್ಥಿತಿ ನಿಮ್ಮದಾಗಿರಬೇಕು ಅಂತೇಳಿ ಅವ್ರು ಬಯಸ್ತಾ ಇರೋದ್ರಿಂದನೇ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋ ಕೆಲಸಗಳು ಆಗ್ತಾ ಇಲ್ಲ ಅನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಬಾಬಾರವರನ್ನು ಪೂಜಿಸಿದ್ರು, ಎಷ್ಟೇ ವ್ರತಗಳನ್ನು ಮಾಡಿದ್ರು, ಎಷ್ಟೇ ರೀತಿ ಪ್ರಾರ್ಥನೆಯನ್ನು ಮಾಡಿದ್ರು, ಎಷ್ಟೇ ರೀತಿ ನಾವು ಸಂಕಲ್ಪವನ್ನು ಮಾಡಿ ನಾವೇನಾದರೂ ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ, ಏನಾದರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ರೂ ಕೂಡ ಈ ರೀತಿ ಕೆಲಸಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಅದಕ್ಕೆ ಕಾರಣ ನಿಮ್ಮ ಸುತ್ತ ನಿಮ್ಮ ಸುತ್ತ ಮತ್ಸರ, ಕೋಪ, ದ್ವೇಷವನ್ನು ಹೊಂದಿರುವ, ನೀವು ಉದ್ಧಾರವಾಗಬಾರ್ದು ಅನ್ನುವ ಕೆಟ್ಟ ದೃಷ್ಟಿಯನ್ನು ಬೀರುವ ಜನರು ನಿಮ್ಮ ಸುತ್ತ ಇರೋದ್ರಿಂದಲೇ ಅದು ಈ ರೀತಿ ಆಗ್ತಾ ಇರೋದು ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆದರೂ ಕೂಡ ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲ ಸಮಸ್ಯೆಗಳಿಂದ ನಿನ್ನನ್ನು ಪರಿಹಾರ ಮಾಡಲಿಕ್ಕೆ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀನಿ, ನಿನ್ನ ವಿಶ್ವಾಸವನ್ನು ಇನ್ನೂ ದೃಢಗೊಳಿಸು, ಅಂತಹ ಜನರನ್ನು ಅಂತಹ ಜನರ ಮಾತುಗಳಿಂದ ಪ್ರಭಾವಿತನಾಗಬೇಡ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಅವರು ಲೆಕ್ಕಕ್ಕೆ ಇರಲಿ, ಆದರೆ ಅವರು ನಿನ್ನ ಜೀವನದಲ್ಲಿ ಸಂಬಂಧಗಳ ರೂಪದಲ್ಲಿ ಆಟಕ್ಕೆ ಇರಲಿ, ಲೆಕ್ಕಕ್ಕೆ ಇಟ್ಕೋಬೇಡ ಅವರನ್ನು ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅವರು ಏನೇ ಮಾತಾಡಲಿ, ಏನೇ ಕೆಟ್ಟ ದೃಷ್ಟಿ ಬೀರಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ಆ ವಿಚಾರಗಳು ನನ್ನ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ ಅನ್ನುವ ವಿಶ್ವಾಸ ದೃಢವಾಗಿಟ್ಟುಕೊಂಡು ನೀವು ಬಾಬಾರವರ ಪಾದಗಳಲ್ಲಿ ಶರಣಾದರೆ ಖಂಡಿತವಾಗಿ ನಿಮ್ಮ ಇಚ್ಛೆಗಳು ಈಡೇರ್ತವೆ ಅನ್ನುವ ದಿವ್ಯವಾದ ಸಂದೇಶವನ್ನು ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನೀನು ಪ್ರಾರ್ಥನೆಯ ಮೂಲಕ ಅನೇಕ ಬಾರಿ ನನ್ನ ಇಚ್ಛೆಗಳು ಯಾಕೆ ಈಡೇರ್ತಾ ಇಲ್ಲ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಯಾಕೆ ಸಿಗ್ತಾ ಇಲ್ಲ ಅನ್ನುವ ಪ್ರಶ್ನೆ ನನ್ನನ್ನು ಮಾಡುವ ಬದಲು ನಿನ್ನನ್ನು ನೀನು ಎಷ್ಟರ ಮಟ್ಟಿಗೆ ದೃಢವಾಗಿಸಿಕೊಂಡಿರುವೆ, ಕೆಲವು ಜನರ ನಕಾರಾತ್ಮಕ ಪ್ರಭಾವದ ಮಾತಿಗೆ ಬಲಿಯಾಗಿರುವೆ ಎನ್ನುವ ಚಿಂತನೆಯನ್ನು ಮಾಡು ಅಂತ ಹೇಳಿ ಬಾಬಾ ಇಲ್ಲಿ ನಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವು ಬಾರಿ ನನ್ನ ಮೇಲೆ ನಂಬಿಕೆ ಇದೆ, ಕೆಲವು ಕ್ಷಣಗಳಲ್ಲೇ ಆ ಮನುಷ್ಯರ ಮಾತಿನ ಮೇಲೆ ಆ ಮನುಷ್ಯರ ಮಾತಿನ ಮೇಲೆ ನಿನ್ನ ಗಮನ ಸರಿಯುತ್ತದೆ. ಹಾಗಾಗಿ ನೀನು ಅನೇಕ ಬಾರಿ ವಿಶ್ವಾಸದಿಂದ ಏನು ಫಲ ಪಡೆಯಬೇಕೆನ್ನುವ ಸಂದರ್ಭ ಬಂದಾಗಲೂ ಕೂಡ ನೀನು ಇಂತಹ ನಕಾರಾತ್ಮಕ ಜನರ ಮಾತುಗಳಿಗೆ ಬಲಿಯಾಗಿ ಆ ಫಲಗಳಿಂದ ವಂಚಿತನಾಗಿರುವೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನಿನ್ನ ಮನಸ್ಸಿನ ದೃಢ ನಿರ್ಧಾರದ ದುರ್ಬಲತೆ ಕಾರಣ ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾವಿಲ್ಲಿ ಏನನ್ನಾದರೂ ಪಡ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ದೃಢವಾದ ವಿಶ್ವಾಸದಿಂದ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ವಿ ಅಂದರೆ ಅನುಮಾನ, ಸಂದೇಹಗಳಿರಬಾರ್ದು, ಯಾರದ್ದೋ ಮಾತಿನ ಮೇಲೆ ನಂಬಿಕೆ ಇರಬಾರ್ದು, ಮಾತಿನ ಮೇಲೆ ಮೊದಲು ದೃಢ ವಿಶ್ವಾಸವಿರಬೇಕು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ಇನ್ನೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನನ್ನ ಮೇಲೆ ಹಾಗೂ ಅನೇಕ ದೇವರುಗಳ ಮೇಲೆ ನಂಬಿಕೆ ಇದೆ, ಅದರ ಪ್ರಕಾರ ಆ ದೇವತೆಗಳ ಆಶೀರ್ವಾದ ನಿನಗೆ ಸಿಗ್ತಾ ಇದೆ. ಆದರೂ ಅದು ಫಲದ ರೂಪದಲ್ಲಿ ನಿನಗೆ ಕೈಗೆ ಸಿಗ್ತಾ ಇಲ್ಲ ಅಂದರೆ ನಿನ್ನಲ್ಲಿ ಕೆಲವು ಸಂದೇಹಗಳಿವೆ. ಆಗುತ್ತದೋ ಇಲ್ಲವೋ, ನನ್ನ ಸಂಬಂಧಿಕರು ಹೇಳಿದ ಪ್ರಕಾರವೇ ನನ್ನ ಜೀವನದಲ್ಲಿ ನನ್ನ ಜೀವನದಲ್ಲಿ ಏನೂ ಆಗೋದಿಲ್ಲ ಅನ್ನುವ ಭಾವಗಳಿಗೆ ನೀನು ಪ್ರತಿಸ್ಪಂದಿಸಿದಾಗ ನನ್ನ ಸಹಾಯ ನಿನಗೆ ಸಿಗುವುದರಲ್ಲಿ ತಡ ಆಗ್ತಾ ಇದೆ ಅನ್ನುವ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಜೊತೆಗೆ ಇದ್ದು ನಿನ್ನ ಏಳಿಗೆಯನ್ನು ಸಹಿಸಿದವರು ಅವರ ನಕಾರಾತ್ಮಕ ಪ್ರಾರ್ಥನೆಯಿಂದ ಇಲ್ಲ ದುಷ್ಟಶಕ್ತಿಗಳ ಪ್ರಯೋಗದಿಂದ ನಿನ್ನನ್ನು ನನ್ನ ಈ ರೀತಿ ದಾರಿ ತಪ್ಪಿಸುತ್ತಿದ್ದಾರೆ ಎನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಅನೇಕ ರೀತಿಯ ರೂಪಗಳಲ್ಲಿ ನಿನ್ನನ್ನು ನಿನ್ನ ಮನೆಯನ್ನು ರಕ್ಷಣೆ ಮಾಡ್ತಾ ನಿನ್ನಿಂದ ಕೆಲವು ಸೇವೆಗಳನ್ನು ಸ್ವೀಕರಿಸ್ತಾ ನಿನ್ನ ಋಣವನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾನು ನಿನ್ನ ಮೇಲೆ, ನಿನ್ನ ಮನೆಯ ಮೇಲೆ, ನಿನ್ನ ಕುಟುಂಬದ ಮೇಲೆ ಬರ್ತಾ ಇರುವ ಹಾನಿಯನ್ನು, ಕೆಟ್ಟ ದೃಷ್ಟಿಯ ಪ್ರಭಾವವನ್ನು ನನ್ನ ಮೇಲೆ ಭರಿಸಿ ನಿನ್ನ ಋಣವನ್ನು ನಾನು ತೀರಿಸುತ್ತಿದ್ದೇನೆ. ಒಟ್ಟಾರೆಯಾಗಿ ನಿನ್ನನ್ನು ನಾನು ಸಂಪೂರ್ಣವಾಗಿ ರಕ್ಷಣೆಯನ್ನು ಮಾಡುತ್ತಿದ್ದೇನೆ, ನೀನು ನನ್ನ ಪಾದಗಳಲ್ಲಿ ಶರಣಾದ ಮೇಲೆ ಅನ್ನುವ ಸಂದೇಶ ಇಲ್ಲಿ ಬಾಬಾರವರಿಂದ ಇದೆ. ನಿಮ್ಮ ಕುಲದೇವತೆಗಳಾಗಿರ್ಬೋದು, ಹಾಗೆ ನೀವು ದೃಢವಾದ ವಿಶ್ವಾಸವಿಟ್ಟು ಯಾಚಿಸುತ್ತಿರುವ ದೇವರುಗಳ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇದೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗ್ತಾ ಇರುವ ನಿಮಗೆ ಹಂತ ಹಂತವಾಗಿ ಪ್ರಕಾಶಮಾನವಾದ ಬೆಳಕಿನತ್ತ ನಿಮ್ಮ ಜೀವನ ಸಾಗ್ತಾ ಇದೆ ಅನ್ನುವ ಅನುಭೂತಿಯನ್ನು ನಾನು ಈ ರೀತಿ ಮೂಡಿಸ್ತಾ ಇದ್ದೀನಿ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಮತ್ಸರ ದ್ವೇಷದ ಪರಿಣಾಮ ಅವರು ನಿನ್ನ ಜೀವನದಲ್ಲಿ, ನಿನ್ನ ಕೆಲಸದಲ್ಲಿ ಅಡೆತಡೆಯನ್ನು ತರ್ತಾ ಇದ್ದಾರೆ ಎನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಕ್ಷಣದಲ್ಲೇ ನಿನ್ನ ಮೇಲೆ, ನಿನ್ನ ಮಾತುಗಳ ಮೇಲೆ, ಮುಂದಿನ ಜೀವನದ ಮೇಲೆ ಭರವಸೆ ಕಳೆದುಕೊಂಡು ಅವರು ಹೇಳಿರುವ ಮಾತುಗಳನ್ನು ನಿನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ನಕಾರಾತ್ಮಕ ಭಾವವೇ ನಿನ್ನ ಪ್ರಾರ್ಥನೆಯ ಮೇಲೆ ಅಡೆತಡೆಯನ್ನು ತರ್ತಾ ಇದೆ. ನಿನ್ನ ಕೆಲಸ ಕಾರ್ಯಗಳು ಅಡೆತಡೆಯಲ್ಲಿ ಇರುವುದಕ್ಕೆ ಇದೇ ಕಾರಣ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗೆ ನಿನ್ನ ಮನೆಯಲ್ಲಿ ಅಶಾಂತಿ ಮೂಡ್ತಾ ಇದೆ, ಸಮಸ್ಯೆಗಳುಂಟಾಗ್ತಾ ಇದೆ ನಿನ್ನ ಸಂಬಂಧಗಳಲ್ಲಿ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಇದರಿಂದ ಹೊರಬರುವ ದಾರಿಯನ್ನು ಕೂಡ ನಾನೇ ತೋರಿಸ್ತೇನೆ ಅನ್ನುವ ಭರವಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನನ್ನ ಸೂಚನೆಗಳು ನಿನ್ನ ಮೇಲೆ ಪ್ರಭಾವಿತಗೊಂಡಿವೆ. ಅವುಗಳನ್ನು ಅರಿತು ನೀನು ನಡೆದಾಗ.
ನಿನ್ನ ಜೀವನದಲ್ಲಿ ಇಂತಹ ಸಂಬಂಧಗಳಿಂದ, ಇಂಥ ನಕಾರಾತ್ಮಕ ಜನರಿಂದ ಹೊರಗೆ ಬರಬಹುದು. ಆಗ ನೀನು ನಿನ್ನ ಜೀವನದಲ್ಲಿ ನೀನು ಅಂದುಕೊಂಡ ಇಚ್ಛೆಗಳನ್ನು ಈಡೇರಿಸಿಕೊಂಡು ಪರಿಪೂರ್ಣವಾಗಿ ಒಳ್ಳೆಯ ವ್ಯಕ್ತಿತ್ವದ ಹಾಗೂ ಅದರ ಜೊತೆ ಒಳ್ಳೆಯ ಭವಿಷ್ಯವನ್ನು ಕಂಡುಕೊಳ್ಬೋದು ಅನ್ನುವ ಸೂಚನೆಯ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀಯಾ ಅಂದರೆ ಈಗ ನಿನ್ನ ಜೀವನದಲ್ಲಿರುವ ಕೊರತೆಗಳ ಪರಿಸ್ಥಿತಿ ಹೀಗೆ ಇರೋದಿಲ್ಲ, ಬದಲಾವಣೆ ಖಂಡಿತ ಆಗುತ್ತೆ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಿನ್ನ ದೃಢವಾದ ಮನಸ್ಸಿನ ಶರಣಾಗತಿಯ ಸಮರ್ಪಣಾ ಭಾವ ಇಂತಹ ನಕಾರಾತ್ಮಕ ಪ್ರಭಾವ, ಕೆಟ್ಟ ದೃಷ್ಟಿ ನಿನ್ನ ಮೇಲೆ ಯಾವುದೇ ಕೆಟ್ಟ ಪ್ರಯೋಗದ ಪರಿಣಾಮ ಬೀರದಂತೆ ನಾನು ರಕ್ಷಣೆ ಮಾಡುತ್ತೇನೆ. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ತಾಳ್ಮೆ ಸಹನೆಯಿಂದ ಪ್ರಾರ್ಥನೆ ಮಾಡು, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡು. ಹಾಗೆ ಯಾವುದೇ ರೀತಿಯ ನಕಾರಾತ್ಮಕತೆ ತುಂಬಿದ ಜನರಿಂದ ದೂರವೇ ಇರು. ಅವರ ಮಾತಿನ ಮೇಲೆ ಲಕ್ಷ್ಯ ಕೊಡಬೇಡ, ಅವರ ಮಾತಿನ ಮೇಲೆ ಲಕ್ಷ್ಯ ಕೊಡಬೇಡ, ಅವರ ಮಾತುಗಳನ್ನು ನಿನ್ನ ಮನಸ್ಸಿನಲ್ಲಿ ನಿನ್ನ ಜೀವನದ ಮೇಲೆ ತುಂಬಿಸಿಕೊಳ್ಳಬೇಡ ಅನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ. ನನ್ನ ಭರವಸೆ, ಮಾರ್ಗದರ್ಶನ, ರಕ್ಷಣೆ ಹಾಗೆ ನಿನ್ನ ಇಚ್ಛೆಗಳ ಈಡೇರಿಕೆ ಸಮಯಕ್ಕೆ ತಕ್ಕ ಹಾಗೆ ನಿನಗೆ ಸಿಗುತ್ತದೆ ಎನ್ನುವ ಸಂದೇಶದ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನಿನ್ನ ಪೂಜೆ, ವ್ರತ, ಕುಲದೇವರ ಆರಾಧನೆ, ಗ್ರಾಮ ದೇವತೆಗಳ ಆಶೀರ್ವಾದ, ನನ್ನ ಉದಿಯ ಸೇವನೆ, ಧಾರಣೆ ನಿನ್ನಲ್ಲಿರುವ ಸಕಾರಾತ್ಮಕತೆಯನ್ನು, ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ಹಾಗೆ ಅನೇಕ ರೀತಿಯ ನಕಾರಾತ್ಮಕ ಬೀರಿದ ಸಂಬಂಧಗಳನ್ನು ದೂರ ಮಾಡುತ್ತದೆ. ಹಾಗೆ ವ್ಯಕ್ತಿತ್ವದಲ್ಲಿ ಸುಧಾರಣೆ ತರುತ್ತಿದೆ. ಇದೇ ನಾನು ನಿನ್ನ ಜೊತೆ ಇರುವ ಅನುಭೂತಿಯಾಗಿದೆ ಎನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಇಷ್ಟು ಬೇಗನೆ ಎಲ್ಲ ರೀತಿಯ ಪರಿಸ್ಥಿತಿ, ಜನರನ್ನ, ಸಂಬಂಧಗಳನ್ನು ಅರ್ಥ ಮಾಡಿಕೊಂಡು ಬುದ್ಧಿವಂತಿಕೆಯಿಂದ ಬುದ್ಧಿಯನ್ನು ಕಲಿತು, ಕೆಲವು ಪಾಠಗಳನ್ನು ಕಲಿತು ಅದರ ಪ್ರಕಾರ ನೀನು ನಿನ್ನ ಜೀವನದಲ್ಲಿ ಯಾರಿಗೆ ಎಷ್ಟು ಬೆಲೆಯನ್ನು ಕೊಡಬೇಕು, ಯಾರನ್ನ ಯಾವ ರೀತಿಯಾದ ರೀತಿಯಲ್ಲಿ ಯಾರನ್ನ ಎಲ್ಲಿಡಬೇಕು, ಯಾರನ್ನ ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕು ಅನ್ನುವ ಬುದ್ಧಿವಂತಿಕೆಯಿಂದ ಸಾಗಲು ಕಾರಣವಾಗ್ತಾ ಇರೋದು ನನ್ನ ಮಾರ್ಗದರ್ಶನ, ಸಂದೇ ನಾನು ನಿನ್ನ ಜೊತೆಗಿರುವ ಸೂಚನೆಯಾಗಿದೆ ಎನ್ನುವ ಸಂದೇಶವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ. ಮಾರ್ಗದರ್ಶನದಲ್ಲಿ, ರಕ್ಷಣೆಯಲ್ಲಿ ನೀನು ಸುರಕ್ಷಿತನಾಗಿರುವೆ. ನಿನ್ನ ಯಶಸ್ಸನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಹಾಗೆ ನಕಾರಾತ್ಮಕ ಶಕ್ತಿಯ ಜನರು ನಿನ್ನನ್ನು ತಡೆಯಲು ಪ್ರಯತ್ನ ಪಟ್ಟರೂ ನಿನ್ನ ಕೈಗಳನ್ನು ನಾನು ಹಿಡಿದಿರುವೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ನೀನು ನನ್ನ ಪಾದಗಳಲ್ಲಿ ಪದೇ ಪದೇ ಶರಣಾಗ್ತಾ ನನ್ನ ಭೇಟಿ ಮಾಡುತ್ತಲಿದ್ದರೆ ನಿನಗೆ ಇದರಿಂದ ರಕ್ಷಣೆ ಸಿಗುತ್ತೆ ಎನ್ನುವ ಸಂದೇಶವನ್ನು ಕೂಡ ಕೊಡ್ತಾ ಇದ್ದಾರೆ. ನನ್ನ ಸಹಾಯ, ನನ್ನ ರಕ್ಷಣೆ, ನನ್ನ ಇರುವಿಕೆ ಬಗ್ಗೆ ನಿನಗೆ ಆಗಾಗ ಅದರ ಅನುಭವ ಮೂಡಿಸುತ್ತಲೇ ಇದ್ದೇನೆ. ಆದರೂ ಕೊಂಚ ಪ್ರಮಾಣದಲ್ಲಿ ನೀನು ಸಂದೇಹವನ್ನು ಪಟ್ಟು ಇಂತಹ ಜನರ ನಕಾರಾತ್ಮಕ ಮಾತುಗಳಿಗೆ ಸೋತು ನೀನು ಸಂದೇಹ ಪಟ್ಟಾಗಲೇ ನಿನ್ನ ಜೀವನದಲ್ಲಿ ಎಡರು ತೊಡರುಗಳು, ಏರಿಳಿತಗಳು ಆಗುತ್ತಿವೆ. ಇದಕ್ಕೆ ಕಾರಣ ನಿನ್ನ ಕರ್ಮವೂ ಆಗಿರುತ್ತದೆ. ಹಾಗಾಗಿ ನಿನ್ನ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದಾಗ ಯಾವುದೇ ರೀತಿ ಭಯಪಡುವ ಇಲ್ಲ ಅನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನೀನು ಮಾಡುತ್ತಿರುವ ಪೂಜೆ, ಸೇವೆ, ದಾನ, ಧರ್ಮ ಯಾವುದೂ ಕೂಡ ಅದು ವ್ಯರ್ಥವಾಗುವುದಿಲ್ಲ. ನನ್ನ ಮಾರ್ಗದರ್ಶನದ ಮೂಲಕ ನಿನ್ನ ಮುಂದಿನ ಭವಿಷ್ಯ ಜೀವನವಾಗಿ ರೂಪುಗೊಳ್ಳುವಂತೆ ನಾನು ಎಲ್ಲ ಫಲದ ಸಿದ್ಧತೆಯನ್ನು ಮಾಡ್ತಾ ಇದ್ದೀನಿ ಅನ್ನುವ ಭರವಸೆಯನ್ನು ಭರವಸೆಯನ್ನು ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸರಿಯಾದ ಸಮಯಕ್ಕೆ ಆ ಫಲ ನಿನ್ನನ್ನು ಬಂದು ಸೇರುತ್ತೆ ಅನ್ನುವ ಭರವಸೆಯನ್ನು ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಒಳ್ಳೆಯ ಉದ್ದೇಶದ ಕರ್ಮ ಮಾಡು, ಹಾಗೆ ನಿನ್ನ ಮೇಲೆ ನಿನಗೆ ಪೂರ್ಣ ವಿಶ್ವಾಸವಿರಲಿ, ಗೌರವವಿರಲಿ, ನಿನ್ನ ಬಗ್ಗೆ ನಿನಗೆ ಪ್ರೀತಿ ಇರಲಿ. ಬೇರೆಯವರಿಗಿಂತ ನಿನ್ನ ಬಗ್ಗೆ, ನಿನ್ನ ವ್ಯಕ್ತಿತ್ವದ ಬಗ್ಗೆ ನಿನಗೆ ದೃಢವಾದ ನಂಬಿಕೆ ಇದ್ದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಾನು ಫಲದ ಸಿದ್ಧತೆಯನ್ನು ಮಾಡಿ ಸ್ವಯಂ ನಾನೇ ನಿನ್ನ ಸಮಸ್ಯೆಗಳಿಗೆ ಸಮಾಧಾನವಾಗಿ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಅದರ ಬಗ್ಗೆ ಪೂರ್ಣವಾದ ನಂಬಿಕೆ ಇಟ್ಟು ಸಮರ್ಪಣೆಯಾಗು, ಖಂಡಿತವಾಗಿಯೂ ನಿನಗೆ ಮುಂದಿನ ದಿನಗಳಲ್ಲಿ ಅದರ ಫಲ ಸಿಗುತ್ತದೆ ಎನ್ನುವ ಭರವಸೆಯನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಆದಷ್ಟು ಬೇಗ ಕುಲದೇವರ ದರ್ಶನವನ್ನು ಮಾಡಿ ಬಾ, ಎಲ್ಲ ಶುಭವಾಗುತ್ತದೆ, ಅಡ್ಡಿ ಆತಂಕಗಳು ದೂರವಾಗುತ್ತವೆ, ನನ್ನ ಮಾರ್ಗದರ್ಶನದಲ್ಲೇ ಸಾಗು. ಬಾಬಾ ಐದನೇ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡವರಿಗೆ ಈ ಸಂದೇಶವನ್ನು ಕಳಿಸ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಇಲ್ಲಿ ಎರಡನೇ ಸಂಖ್ಯೆಯ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಬಾಬಾ ಇಂದಿನ ಸಂದೇಶದಲ್ಲಿ ಹೇಳ್ತಾ ಇದ್ದಾರೆ, ಮಗು ನಿನ್ನ ಮನಸ್ಸಿನಲ್ಲಿ ಏನಾದರೂ ಸಾಧಿಸಬೇಕು ಅನ್ನುವ ನಿಟ್ಟಿನಲ್ಲಿ ಹೋರಾಟ ಪರದಾಟ ಪಡ್ತಾ ಇದೆಯಾ, ಛಲದಿಂದ ಉತ್ತಮ ಸ್ಥಿತಿಯಿಂದ ಬಾಳಬೇಕೆಂಬ ಆಸೆಯನ್ನು ಹೊಂದಿದೆಯಾ, ಇದಕ್ಕಾಗಿ ನೀನು ಪರಿಶ್ರಮವನ್ನು ಪಡ್ತಾ ಇದೆಯಾ, ಆದರೂ ಕೂಡ ಆ ಪರಿಶ್ರಮದಲ್ಲಿ ಫಲ ಸಿಗ್ತಾ ಇಲ್ಲ ಅನ್ನುವ ಪ್ರಶ್ನೆ ನಿನ್ನ ಪ್ರಾರ್ಥನೆಯ ಮೂಲಕ ನನ್ನ ಪಾದಗಳನ್ನು ಸೇರಿದೆ ಅನ್ನುವ ಸಂದೇಶದ ಮೂಲಕ ಅದಕ್ಕೆ ಉತ್ತರವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಈ ಸಂದೇಶದ ಮೂಲಕ ಹೇಳ್ತಾ ಇದ್ದಾರೆ, ಮಗು ನಿನ್ನ ಮನಸ್ಸಿನಲ್ಲಿರುವ ಕೆಲವು ಗೊಂದಲಗಳು ಹಾಗೆ ಸಂದೇಹಗಳಿಗೆ ನಿನ್ನಲ್ಲಿ ಕೆಲವು ಜನರು ನಕಾರಾತ್ಮಕ ಭಾವವನ್ನು ತುಂಬಿಸುತ್ತಿರುವುದೇ ಕಾರಣವಾಗಿದೆ. ಅವರ ಮಾತುಗಳಲ್ಲಿ ನೀನು ನಂಬಿಕೆ ಇಡದೆ ನನ್ನ ಪಾದಗಳಲ್ಲಿ ವಿಶ್ವಾಸವಿಟ್ಟು ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬ ಹೋರಾಟವನ್ನು ಮಾಡುತ್ತಿದ್ದೀಯಾ. ಖಂಡಿತವಾಗಿಯೂ ಸಕಾರಾತ್ಮಕ ನೆರಳಿನ ರೂಪದಲ್ಲಿ ನಾನು ನಿನ್ನ ಜೊತೆಯೇ ಇದ್ದೇನೆ, ನಿನ್ನನ್ನು ರಕ್ಷಣೆ ಮಾಡುತ್ತಿದ್ದೇನೆ. ನಿನ್ನನ್ನು ಒಂದು ಸುಂದರವಾದ ದಡ ಸೇರಿಸುವ ಉದ್ದೇಶದಲ್ಲಿ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಈ ಹೋರಾಟ ಪರದಾಟಕ್ಕೆ ಇನ್ನು ಕೆಲವೇ ಸಮಯದಲ್ಲಿ ನಿನ್ನ ಇಚ್ಛೆಗಳು ಕನಸುಗಳು ಪೂರ್ಣವಾಗುವ ರೀತಿಯಲ್ಲಿ ಫಲ ಸಿಗುತ್ತದೆ ಎನ್ನುವ ಭರವಸೆ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನೀನು ನೀನು ದೃಢವಾದ ಮನಸ್ಸಿನಿಂದ ನನ್ನ ಪಾದಗಳಲ್ಲಿ ಶರಣಾಗಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಮಾಡಬೇಕು. ನಿನ್ನ ದಾನ ಧರ್ಮದ ಸೇವೆಯ ಉದ್ದೇಶ ಎಂದಿಗೂ ಕೊನೆಗೊಳ್ಳಬಾರದು ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಇದೇ ಒಳ್ಳೆಯ ಉದ್ದೇಶದ ಕರ್ಮಗಳು ನಿನ್ನ ಪುಣ್ಯದ ವೃದ್ಧಿಯನ್ನು ಮಾಡ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿರುವ ಕೆಟ್ಟ ಕರ್ಮಗಳು ಕಳೆಯುತ್ತಿವೆ. ನಿನ್ನ ಮುಂದಿನ ದಿನಗಳು ಸಂತೋಷದ ದಿನಗಳಾಗಿವೆ. ಅವುಗಳ ಸಿದ್ಧತೆಯನ್ನು ನಾನು ಪೂರ್ಣ ಪ್ರಮಾಣದಲ್ಲಿ ಮಾಡುತ್ತಿದ್ದೇನೆ. ಅದಕ್ಕೋಸ್ಕರನೇ ನಿನಗೆ ಈ ಸಮಯದಲ್ಲಿ ನನ್ನ ಮಾರ್ಗದರ್ಶನ ಹಂತ ಹಂತವಾಗಿ ಸಿಗುತ್ತಿದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ರೂಪುಗೊಳ್ಳುತ್ತದೆ. ಯಾವುದೇ ರೀತಿ ಭರವಸೆ ಕಳೆದುಕೊಳ್ಳದೆ ನಿನ್ನ ಜೀವನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಪಡು. ಹಾಗೆ ಯಾರ ಮಾತಿನ ಮೇಲೂ ಲಕ್ಷ್ಯ ಕೊಡಬೇಡ.
ಅನ್ನುವವರು, ಆಡಿಕೊಳ್ಳುವವರು, ನಗುವವರು ನಗುತ್ತಲೇ ಇರಲಿ, ಅವರ ವಿಚಾರ ನಿನಗೆ ಬೇಡ. ಹಿಂದೆ ತಿರುಗಿ ನೋಡುವ ಪ್ರಯತ್ನ ಮಾಡಬೇಡ. ಮುಂದೆ ನೀನು ಸಾಧಿಸಬೇಕೆಂದಿರುವ ಗುರಿಯ ಕಡೆ ಗಮನ ಕೊಡು. ಪ್ರತಿನಿತ್ಯ ನೀನು ಹೋರಾಟ ಮಾಡು. ಒಂದು ವರ್ಷವಾದರೂ ನೀನು ಸತ್ತಂತೆ ಬದುಕಿದರೂ ಪರವಾಗಿಲ್ಲ. ವರ್ಷ ಜನರ ದೃಷ್ಟಿಯಿಂದ ನೀನು ಸತ್ತರೂ ಪರವಾಗಿಲ್ಲ, ನಿನ್ನ ಗುರಿಯ ಕಡೆಗೆ ಗಮನ ಕೊಡು, ಅದರ ಸಾಧನೆಯ ಕಡೆ ಗಮನ ಕೊಡು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀನು ಈಗ ಒಂದು ವರ್ಷಗಳ ಕಾಲ ಜನರ ದೃಷ್ಟಿಯಲ್ಲಿ ಸತ್ತರೆ ಮುಂದೆ ನೀನು ನೂರಾರು ವರ್ಷಗಳ ಕಾಲ ನಿನ್ನ ಸಾಧನೆಯಿಂದ ಅವರ ದೃಷ್ಟಿಯಲ್ಲಿ ಜೀವಂತವಾಗಿರುತ್ತೀಯ. ಆಗ ಆಡಿಕೊಂಡು ನಕ್ಕವರೇ ನಿನ್ನ ಏಳಿಗೆಯನ್ನು, ಯಶಸ್ಸನ್ನು, ಸಾಧನೆಯನ್ನು, ನಿನ್ನ ಸುಖವಾದ ಜೀವನವನ್ನು ಕಂಡು ಅಳುತ್ತಾರೆ. ಅಳುವ ಸಂದರ್ಭ ಖಂಡಿತ ಬರುತ್ತದೆ, ನಾನು ತರುತ್ತೇನೆ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಯಾಕಂದರೆ ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಫಲ ಕೊಡುವುದೇ ನನ್ನ ಧರ್ಮವಾಗಿದೆ ಅನ್ನುವ ಸೂಚನೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ ಬಾಬಾ ಇಲ್ಲಿ. ಹಾಗಾಗಿ ಇಲ್ಲಿ ಬಾಬಾ ಇನ್ನೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನೀನು ಎಷ್ಟೇ ದೇವರ ಪೂಜೆಯನ್ನು ಮಾಡಿದರೂ ನಿನಗೆ ಒಳ್ಳೆಯದಾಗೋದಿಲ್ಲ ಅನ್ನುವ ಜನರ ಚುಚ್ಚು ಮಾತಿನ ಕಡೆ ಗಮನ ಕೊಡಬೇಡ. ಅವರು ನಿನ್ನ ಕರ್ಮವನ್ನು ಕಳೆದು ಅವರ ಕೆಟ್ಟ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ತಾ ಇದ್ದಾರೆ, ನಿನ್ನನ್ನು ಪಾಪದಿಂದ ಮುಕ್ತಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ನೀಚ ಜನರ ಬಗ್ಗೆ ಯೋಚಿಸದೆ ನಿನ್ನ ಗುರಿಯ ಕಡೆ ಗಮನ ಕೊಡು ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನೀನು ಸಾಗುತ್ತಿರುವ ದಾರಿ ಸರಿಯಾಗಿದೆ, ನಿನ್ನ ಆಯ್ಕೆ ಸರಿಯಾಗಿದೆ, ನಿನ್ನ ಉದ್ದೇಶ ಸರಿಯಾಗಿದೆ. ಆ ಉದ್ದೇಶದಲ್ಲಿ ನೀನು ನಿಷ್ಠೆಯಿಂದ ಕೆಲಸ ಮಾಡು, ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತವಾಗಿಯೂ ನೀನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ವಿಚಾರವನ್ನು ನಾನು ಶುದ್ಧೀಕರಿಸಿದ್ದೇನೆ, ಫಲದ ರೂಪದಲ್ಲಿ ಅದನ್ನು ನಿನಗೆ ತಲುಪಿಸುವ ಭಾರವನ್ನು ನಾನು ಭರಿಸಿದ್ದೇನೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ನಾವು ಬಾಬಾರವರನ್ನು ದೃಢ ವಿಶ್ವಾಸದಿಂದ ನಂಬಿದ್ದೀವಿ ಅಂದರೆ ನಾವು ಯಾವುದೇ ಜನರ ಮಾತಿಗಾಗಿರ್ಬೋದು, ನಕಾರಾತ್ಮಕ ವಿಚಾರಗಳಿಗಾಗಿರ್ಬೋದು ತಲೆ ಕೆಡಿಸಿಕೊಳ್ಳಬಾರದು. ಯಾರು ಎಷ್ಟೇ ದುಷ್ಟ ಪರಿಣಾಮವನ್ನು ಬೀರಿದಾಗಲೂ ನಾವು ಅದರ ಬಗ್ಗೆ ಗಮನ ಕೊಡದಿದ್ದಾಗ ಆ ನಕಾರಾತ್ಮಕ ಪ್ರಭಾವ ನಮ್ಮನ್ನು ಏನೂ ಮಾಡೋದಿಲ್ಲ. ಅದೇ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದಾಗ, ಈ ಪೂಜೆ ಮಾಡ್ತಾ ಇದ್ದೀವಿ, ವ್ರತ ಮಾಡ್ತಾ ಇದ್ದೀವಿ, ಸ್ಮರಣೆ ಮಾಡ್ತಾ ಇದ್ದೀವಿ ಅಂದಾಗ ಇಂಥ ಸಂದರ್ಭದಲ್ಲಿ ನಕಾರಾತ್ಮಕತೆ ತುಂಬಿದ ಜನರು, ಕೆಟ್ಟ ದೃಷ್ಟಿಯನ್ನು ಹೊಂದಿರೋ ಜನರು ನಮ್ಮ ಬಳಿ ಬಂದು ಅದನ್ನು ಮಾಡಬೇಡ, ಇಷ್ಟು ಮಾಡಿದರೂ ಇಷ್ಟೇ ನಿನ್ನ ಜೀವನ ಅನ್ನುವ ದುರ್ಬಲತೆಗೆ ನಮ್ಮನ್ನು ಜಾರಿಸುವ ಪ್ರಯತ್ನ ಮಾಡಿದಾಗ ಅಂಥ ಜನರನ್ನು ನಮ್ಮ ಜೀವನದಿಂದ ದೂರ ಸರಿಸಿ ನಾವು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟಾಗ ಮಾತ್ರ ಈಡೇರ್ತವೆ.
ನಮ್ಮ ಇಚ್ಛೆಗಳು.
ಇಲ್ಲದಿದ್ದರೆ ನಾವು ಆ ಕಡೆ ಈ ಕಡೆ ಅನ್ನುವ ಸಂದೇಹದಲ್ಲಿದ್ದಾಗ ಆ ಕೆಲಸಗಳಲ್ಲಿ ಅಡೆತಡೆ ಉಂಟಾಗುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಮ್ಮ ಪ್ರಾರ್ಥನೆಯ ಮೇಲೆ ನಮಗೆ ಬಲವಾದ ವಿಶ್ವಾಸವಿರಬೇಕು. ನಾವು ದೃಢ ವಿಶ್ವಾಸದಿಂದ ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದರೆ ಅಷ್ಟೇ ಪರಿಪೂರ್ಣವಾಗಿ ನಾವು ಆ ಗುರುವಿನ ಉಪದೇಶಗಳಂತೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ, ಒಳ್ಳೆಯ ಸೇವೆಯನ್ನು ಮಾಡ್ತಾ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ತಾ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟಾಗ ಅದಕ್ಕೆ ತಕ್ಕ ಹಾಗೆ ದೇವಾನುದೇವತೆಗಳ ಆಶೀರ್ವಾದದ ಜೊತೆಗೆ ಈ ಪ್ರಕೃತಿಯ ಆಶೀರ್ವಾದವು ಕೂಡ ನಮಗೆ ಸಿಗ್ತದೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ತದೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಕೆಲವು ಬಾರಿ ಹಣ ಸಂಪಾದನೆ ಮಾಡುವ ಭರದಲ್ಲಿ ಕೆಲವು ಸಂಬಂಧಗಳು ಹಾಳಾಗಿವೆ. ಈಗ ಆ ಪ್ರೀತಿಗಾಗಿ, ಸಂಬಂಧಕ್ಕಾಗಿ ನನ್ನ ಪಾದಗಳಲ್ಲಿ ನಿನ್ನ ಪ್ರಾರ್ಥನೆ ಇದೆ, ಕ್ಷಮೆ ಯಾಚನೆ ಇದೆ.
ಪಶ್ಚಾತ್ತಾಪವಿದೆ, ಅದಕ್ಕೆ ತಕ್ಕ ಹಾಗೆ ನಿನ್ನ ಪಶ್ಚಾತ್ತಾಪ ಕಣ್ಣೀರಿಗೆ ನಾನು ಕ್ಷಮೆಯನ್ನು ಕೊಟ್ಟಿದ್ದೇನೆ, ಖಂಡಿತವಾಗಿಯೂ ನಿನ್ನ ಸಂಬಂಧಗಳನ್ನು ಸರಿಪಡಿಸುತ್ತೇನೆ ಎನ್ನುವ ವಿಶ್ವಾಸವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಕ್ಷಮೆಯನ್ನು ನಾನು ಸ್ವೀಕರಿಸಿದ್ದೇನೆ, ಭಯಪಡಬೇಡ ಅನ್ನುವ ಭರವಸೆಯನ್ನು, ಅಭಯವನ್ನು ಬಾಬಾ ಇಲ್ಲಿ ನೀಡ್ತಾ ಇದ್ದಾರೆ. ಅದಕ್ಕಾಗಿಯೇ ಕೆಲವು ಬಾರಿ ನೀವು ಪೂಜೆ ಮಾಡಬೇಕಾದ್ರೆ ಬಾಬಾ ಹೂವಿನ ಪ್ರಸಾದದ ರೂಪದಲ್ಲಿ ಆಗುತ್ತದೆ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಬಾಬಾ ಇಲ್ಲಿ ಇನ್ನೊಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವು ಕೆಲವು ಸಮಸ್ಯೆಗಳನ್ನು ಎದುರಿಸಿದಾಗ ಅಂತಹ ಸಮಯದಲ್ಲಿ ಕೆಲವು ಸಂಬಂಧಗಳಾಗಿರ್ಬೋದು, ಕೆಲವು ಜನರಾಗಿರ್ಬೋದು, ಕೆಲವು ವೈಯಕ್ತಿಕ ಸಂಬಂಧಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ನಮಗೆ ಒಂದು ಪಾಠವನ್ನು ಕಲಿಸಿರ್ತವೆ. ಅವುಗಳನ್ನು ನಿನ್ನ ಮುಂದಿನ ದಿನಗಳಲ್ಲಿ ನೀನು ಸಾಗಬೇಕಾದ್ರೆ ನೆನಪಿಟ್ಕೊಳ್ಬೇಕು. ಅದು ಕೂಡ ಒಂದು ನೋವಿನ ರೂಪದಲ್ಲ, ಒಂದು ಪಾಠದ ರೂಪದಲ್ಲಿ ಅದನ್ನು ನೆನಪಿಟ್ಕೊಂಡು ನೀನು ಅದರ ಪ್ರಕಾರ ನಿನ್ನ ಜೀವನದಲ್ಲಿ ಮುಂದಿನ ಜೀವನದಲ್ಲಿ ಹೆಜ್ಜೆಗಳನ್ನು ಇಡ್ತಾ ಹೋಗಬೇಕು. ಅದು ನಿನಗೆ ಒಂದು ಮಾರ್ಗದರ್ಶನವಾಗಿರಬೇಕೇ ಹೊರತು ಅದು ನಿನಗೆ ಒತ್ತಡ, ಚಿಂತೆ ಆಗಿರಬಾರ್ದು ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದು ನಿನ್ನ ಚಿಂತೆಯಾಗಿ ಪಾತಾಳಕ್ಕೂ ಇಳಿಸಬಹುದು, ಅದು ನಿನ್ನ ಛಲವಾಗಿ ನಿನ್ನನ್ನು ಗೆಲುವಿನ ಮೆಟ್ಟಿಲು ಹತ್ತಿಸಬಹುದು. ಎರಡೂ ನಿರ್ಧಾರ ನಿನ್ನ ಕೈಯಲ್ಲೇ ಇದೆ. ಪೂರ್ಣ ಪ್ರಮಾಣದಿಂದ ಆ ಬುದ್ಧಿವಂತಿಕೆಯಿಂದ ಅದನ್ನು ನಿಭಾಯಿಸು ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಮಾರ್ಗದರ್ಶನದ ಮೂಲಕ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಕೆಲವು ಪಾಠಗಳನ್ನು ಕಲಿತಾಗಿದೆ, ಮುಂದೆ ಗೆಲುವು ಇದೆ, ಒಳ್ಳೆಯ ಜೀವನ ಸಂಬಂಧಗಳು ಇವೆ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಳುವ, ಹೆದರುವ, ಭಯಪಡುವ, ಅಂಜಿಕೆಯಿಂದ ಹಿಂದೆ ಸರಿಯುವ ಅಗತ್ಯವಿಲ್ಲ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಈ ಸಂದೇಶದ ಮೂಲಕ. ನಿನ್ನ ಜೊತೆ ಪ್ರತಿ ಹಂತದಲ್ಲೂ ನಾನಿದ್ದೇನೆ, ನನ್ನನ್ನು ನೀನು ನಂಬಿದ್ದೀಯಾ ಎಂದ ಮೇಲೆ ಒಂದು ಸಾರಿ ನನ್ನ ಪಾದಗಳಲ್ಲಿ ನೀನು ಶರಣಾಗಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ, ಬಿಡುವ ಮಾತೇ ಇಲ್ಲ ಅನ್ನುವ ಭರವಸೆಯನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ವಿಶುದ್ಧಿ ಚಕ್ರವನ್ನು ಜಾಗೃತಗೊಳಿಸು, ಇದರಿಂದ ನಿನ್ನ ಧ್ವನಿಯಲ್ಲಿ ಧೈರ್ಯ ಬರುತ್ತದೆ, ಮಾತನಾಡುವ ಛಲ ಬರುತ್ತದೆ. ಎಲ್ಲಿಯೇ ಇದ್ದರೂ ಯಾವ ಕ್ಷೇತ್ರದಲ್ಲೇ ನೀನು ಮಾತನಾಡಲು ಹೆದರುವುದಿಲ್ಲ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನನ್ನ ಧ್ಯಾನ ಸ್ಮರಣೆ ಹಾಗೆ ಕುಲದೇವರ ಸ್ಮರಣೆ, ಗ್ರಾಮ ದೇವತೆಗಳ ಸ್ಮರಣೆ ನೀನು ನಿರಂತರವಾಗಿ ಮಾಡಬೇಕು. ಇದರಿಂದ ಈ ಪ್ರಕೃತಿ ಬ್ರಹ್ಮಾಂಡದ ಸಂಪೂರ್ಣ ಆಶೀರ್ವಾದ ಮಾರ್ಗದರ್ಶನ ನೇರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನಲ್ಲಿ ಧೈರ್ಯದ ಕ್ಷಮತೆ ಮೂಡುವಂತೆ ಮಾಡುತ್ತದೆ ಅನ್ನುವ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಬಾಬಾರವರ ಆರಾಧನೆ ಮಾಡಿದರೂ ಕೂಡ ನನಗೆ ದಾರಿ ತೋರಿಸಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ ಬಾಬಾ ಈ ರೀತಿಯಾಗಿ ಈ ಸಂದೇಶದ ಮೂಲಕ ಹೇಳುತ್ತಿದ್ದಾರೆ. ನಿನ್ನ ಜೀವನ ಪ್ರವೇಶ ಮಾಡಿ ಆಗಿದೆ, ಅವಕಾಶಗಳು ಅದೃಷ್ಟಗಳು ಮುಂದೆ ಸಿಗುತ್ತವೆ. ಅದರ ಪೂರ್ಣ ಸಿದ್ಧತೆ ಪೂಜೆ, ವ್ರತ, ನಾಮಸ್ಮರಣೆ, ಧ್ಯಾನದ ಮೂಲಕ ತಯಾರಿಯನ್ನು ನಾನು ನಿನ್ನಿಂದ ಮಾಡಿಸುತ್ತಿದ್ದೇನೆ. ಇದರ ಪರಿಣಾಮ ನೀನು ನಿನ್ನ ಜೀವನದಲ್ಲಿ ಒಂದು ಮಗುವಿನ ಬರುವಿಕೆ, ಒಂದು ಕೆಲಸದ ಇಚ್ಛೆಯ ಪೂರೈಕೆ, ಕಂಕಣ ಭಾಗ್ಯದ ಫಲವನ್ನು ಪಡೆದುಕೊಳ್ಳುತ್ತೀಯ. ಇದೇ ನನ್ನ ಪೂರ್ವ ಸಿದ್ಧತೆಯಾಗಿದೆ ಅನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ.
ನೀನಂದುಕೊಂಡಿರುವ ಕೆಲಸದ ಸಾಧನೆಗಾಗಿ ನೀನು ತೀವ್ರವಾದ ಹೋರಾಟವನ್ನು ಮಾಡಿದ್ದೀಯ. ಆ ಹೋರಾಟದಲ್ಲಿ ನಿನ್ನ ಜೊತೆಗೆ ನಾನಿದ್ದೇನೆ. ಆ ಹೋರಾಟದಲ್ಲಿ ನೀನು ಯಾವುದೇ ಕಾರಣಕ್ಕೂ ವಿಶ್ವಾಸವನ್ನು ಕಳೆದುಕೊಳ್ಳಬೇಡ. ಗೆಲ್ಲುವೆ ಎನ್ನುವ ವಿಶ್ವಾಸದೊಂದಿಗೆ ನೀನು ಮುಂದೆ ಸಾಗು. ನಿನ್ನ ಜೊತೆಯೇ ನಾನಿದ್ದೇನೆ. ಗೆಲುವು ಖಂಡಿತ ನಿನ್ನದೇ ಆಗುತ್ತದೆ. ಅದು ಕೋರ್ಟು ಕಚೇರಿಯ ವಿಚಾರವೇ ಆಗಿರಲಿ, ನಿನ್ನನ್ನು ನಾನು ಗೆಲ್ಲಿಸುತ್ತೇನೆ ಎನ್ನುವ ಭರವಸೆಯನ್ನು ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ನಿನಗೆ ಯಾವುದೇ ರೀತಿ ಅನ್ಯಾಯವಾಗುವುದಿಲ್ಲ, ಅನ್ಯಾಯವಾಗಲು ನಾನು ಬಿಡುವುದಿಲ್ಲ. ನಿನ್ನ ಜೀವನ ಕತ್ತಲೆಯಲ್ಲಿದ್ದಾಗ ನನ್ನ ಪಾದಗಳಲ್ಲಿ ನೀನು ಶರಣಾಗಿದ್ದೀಯಾ ಎಂದ ಮೇಲೆ ನಾನು ನಿನ್ನ ಕೈಗಳನ್ನು ಹಿಡಿದಿದ್ದೇನೆ, ನಿನ್ನ ಕೈಗಳನ್ನು ಹಿಡಿದಾಗಿದೆ. ನಾನು ನಿನ್ನನ್ನು ಪ್ರಕಾಶಮಾನವಾದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ, ಹಿಂದೆ ಸರಿಯುವ ಮಾತೇ ಇಲ್ಲ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನನ್ನಲ್ಲಿ ಪೂರ್ಣವಾದ ವಿಶ್ವಾಸದೊಂದಿಗೆ ದೃಢವಾದ ಮನಸ್ಸಿನಿಂದ ಮುಂದೆ ಇರುವ ಸಮಸ್ಯೆಗಳ ಸವಾಲುಗಳನ್ನು ಎದುರಿಸು. ಅದರ ಮುಂದೆಯೇ ಸಂತೋಷ, ಸುಖ, ನೆಮ್ಮದಿ ಎನ್ನುವ ಗೆಲುವು, ನೀನು ಬಯಸಿದ ಜೀವನ ನಿನ್ನನ್ನು ಸ್ವಾಗತ ಮಾಡುತ್ತದೆ ಎನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ನಿನ್ನಲ್ಲಿ ಕೆಲವು ಜನರು ತುಂಬಿರುವ ನಕಾರಾತ್ಮಕ ಪ್ರಭಾವವನ್ನು, ಕೆಟ್ಟ ದೃಷ್ಟಿಯನ್ನು ದೂರ ಮಾಡಲೆಂದೇ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಅನೇಕ ರೀತಿಯ ಪರಿಹಾರಗಳನ್ನು ಸೂಚಿಸುತ್ತಿದ್ದೇನೆ. ಅದರಲ್ಲಿ ನಂಬಿಕೆ ಇಟ್ಟು ಆ ಪರಿಹಾರಗಳನ್ನು ಮಾಡಿಕೊ. ಗ್ರಾಮ ದೇವತೆಗಳಿಗೆ ಪ್ರಣಾಮವನ್ನು ಸಲ್ಲಿಸು ಅನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಊರಿನಲ್ಲಿರುವ ಯಾವುದಾದರೂ ಒಂದು ಗ್ರಾಮ ದೇವತೆಯ ದೇವಸ್ಥಾನಕ್ಕೆ ಎರಡು ಎಳನೀರನ್ನ ಕಾಣಿಕೆಯ ರೂಪದಲ್ಲಿ ಕೊಡು ಎನ್ನುವ ಸೂಚನೆಯನ್ನು ಈ ಸಂದೇಶದ ಮೂಲಕ ಬಾಬಾ ಕೊಡುತ್ತಿದ್ದಾರೆ. ಜೀವನ ಕೂಡ ಪರಿಪೂರ್ಣವಾಗಿ ತಂಪಾದ, ಸುಖವಾದ ವೃಕ್ಷದ ಫಲದಂತೆ ನಾನಿಡುತ್ತೇನೆ ಎನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಶ್ರದ್ಧಾ ಸಬೂರಿಯ ಸಂಕೇತವಾಗಿ, ನಕಾರಾತ್ಮಕತೆ ದೂರವಾಗುವ ಸಂಕೇತವಾಗಿ ಎರಡು ಎಳನೀರನ್ನು ಗ್ರಾಮ ದೇವತೆಗಳಿಗೆ ಅರ್ಪಿಸು. ಇದರಿಂದ ನಿನ್ನ ಜೀವನದಲ್ಲಿರುವ ಅಡೆತಡೆಗಳು, ಶತ್ರುಗಳು ನಾಶ ಹೊಂದುತ್ತಾರೆ. ನಿನ್ನ ದಾರಿಯಲ್ಲಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ, ನೀನಂದುಕೊಂಡ ಕೆಲಸಗಳು ಕೈಗೂಡುತ್ತವೆ ಎನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಗ್ರಾಮ ದೇವತೆಗಳನ್ನು ಎಂದಿಗೂ ನೀನು ಮರೆಯಬೇಡ ಎನ್ನುವ ಸೂಚನೆಯನ್ನು ಕೂಡ ನೀಡ್ತಾ ಇದ್ದಾರೆ. ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಅವರ ರಕ್ಷಣೆ ದಿನನಿತ್ಯ ಇದ್ದೇ ಇದೆ ಎನ್ನುವ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಗ್ರಾಮ ದೇವತೆಗಳಿಗೆ ಎಳನೀರನ್ನು ಈ ಸಮಯದಲ್ಲಿ ಗ್ರಾಮ ದೇವತೆಗಳಿಗೆ ಎಳನೀರಿನ ನೈವೇದ್ಯವನ್ನು ಮಾಡಿಸು ಅನ್ನುವ ಸೂಚನೆಯನ್ನು ಕೂಡ ಈ ಸಮಯದಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈಗಿನಿಂದಲೇ ನಾನು ನಿನ್ನ ಮೂಲಕ ಕೆಲವು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸುತ್ತಿರುವುದರ ಕಾರಣ ಧ್ಯಾನವಾಗಿರಬಹುದು, ಸ್ಮರಣೆ, ಪೂಜೆ, ವ್ರತ, ಇದರ ಫಲವನ್ನು ನೀನು ಮುಂದಿನ ದಿನಗಳಲ್ಲಿ ನೀನು ಪಡೆದುಕೊಳ್ಳುತ್ತೀಯ. ಉನ್ನತಿಯ ರೂಪದಲ್ಲಿ, ಒಳ್ಳೆಯ ಭವಿಷ್ಯದ ರೂಪದಲ್ಲಿ, ಒಳ್ಳೆಯ ಕನಸುಗಳ ಈಡೇರಿಕೆಯ ರೂಪದಲ್ಲಿ, ಹಾಗೆ ನಿನ್ನ ಕುಟುಂಬ ಸುಭೀಕ್ಷವಾಗಿರುವ ರೀತಿಯಲ್ಲಿ ಅನ್ನುವ ಸೂಚನೆಯ ಸಂದೇಶವನ್ನು ಬಾಬಾ ಇಂದು ನಿಮಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರೆಲ್ಲ ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೋ ಅದರ ಪ್ರಕಾರ ಬಾಬಾರವರು ಈ ಸಂದೇಶಗಳನ್ನ ನಿಮಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇದನ್ನು ನಾನು ಬಾಬಾ ಟ್ಯಾರೋಟ್ ಕಾರ್ಡಿಂದ ಆಯ್ಕೆ ಮಾಡಿಕೊಂಡು ಈ ಸಂದೇಶವನ್ನು ನಿಮಗೆ ಹೇಳುವ ಪ್ರಯತ್ನವನ್ನು ಹೊಸದಾಗಿ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ಟ್ಯಾರೋ ಕಾರ್ಡ್ ಮಾಹಿತಿಯಲ್ಲಿ ಇದೇ ಸಂದೇಶ ಈ ಎರಡು ಸಂಖ್ಯೆಗಳ ಮೂಲಕ ನಿಮಗೆ ಬಂದಿತ್ತು. ಅದನ್ನೇ ನಾನು ಇವತ್ತು ನಿಮಗೆ ತಿಳಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಟ್ಯಾರೋಟ್ ಕಾರ್ಡನ್ನು ನೇರವಾಗಿ ಲೈವ್ ಆಗಿ ತೋರಿಸೋದ್ರ ಮೂಲಕ ನಿಮಗೆ ಅದರಲ್ಲಿ ಬರುವ ಸಂದೇಶಗಳನ್ನು ಹೇಳಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸಪೋರ್ಟ್ ಮಾಡಬೇಕು ನೀವೆಲ್ಲರೂ ನನಗೆ ಅಂತೇಳಿ ಕೇಳ್ಕೊಳ್ತಾ.
ಹಾಗೆ ಬಾಬಾರವರ ಮುಂದಿನ ಟ್ಯಾರೋ ಕಾರ್ಡ್ ಸಂದೇಶವನ್ನು ಹಾಗೂ ಹೀಲಿಂಗ್ ಕಾರ್ಡ್ ಸಂದೇಶವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ ವಿವರವಾಗಿ. ಕೂಡ ಅದರ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ್ದೀನಿ, ಹಿಂದೆ ತುಂಬ ಹಿಂದೆ ಮಾಡಿದ್ದೆ. ಹಾಗಾಗಿ ಈಗ ಕೂಡ ಅದನ್ನು ಮತ್ತೊಮ್ಮೆ ನಾನು ಅದನ್ನು ನನ್ನ ಜೀವನದಲ್ಲೇ ಅಳವಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಈ ರೀಡಿಂಗ್ ಟ್ಯಾರೋ ಕಾರ್ಡ್ ರೀಡಿಂಗೇ ಆಗಿತ್ತು. ಸಾಯಿಬಾಬಾರವರ ಟ್ಯಾರೋ ಕಾರ್ಡ್ ರೀಡಿಂಗಿಂದಲೇ ನಾನು ಈ ಮೆಸೇಜನ್ನು ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇದನ್ನು ನಾನು ಲೈವ್ ಆಗಿ ಮಾಡಬೇಕು ಅನ್ನುವ ಅಪೇಕ್ಷೆಯನ್ನು ಕೂಡ ಇಟ್ಕೊಂಡಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಮಾರ್ಗದರ್ಶನದೊಂದಿಗೆ ಖಂಡಿತ ಅದು ಸಾಧ್ಯವಾಗುತ್ತೆ ಅನ್ನುವ ಭರವಸೆಯೊಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ. ಇಲ್ಲಿ ಯಾರಿಗೆಲ್ಲ ಸಂಬಂಧಪಟ್ಟ ವಿಚಾರಗಳು ಬರ್ತವೋ ಏನೋ ಗೊತ್ತಿಲ್ಲ, ಯಾಕಂದರೆ ಕೆಲವರಿಗೆ ಇದು ವೈಯಕ್ತಿಕವಾಗಿ ಅನುಭವಕ್ಕೆ ಬರ್ಬೋದು, ಕೆಲವರಿಗೆ ಇದು ನನಗೆ ಸಂಬಂಧಪಟ್ಟ ವಿಚಾರ ಅಲ್ಲ ಅಂತೇಳಿ ಬರ್ಬೋದು. ಎಲ್ಲ ಪರಿಹಾರಗಳಾಗಿರ್ಬೋದು, ಸಂದೇಶಗಳಾಗಿರ್ಬೋದು, ಅವರ ಜೀವನದಲ್ಲಿ ಅದು ಅನ್ವಯ ಆಗಬೇಕು ಅಂತ ಏನಿರಲ್ಲ. ಅವರವರಿಗೆ ಖಂಡಿತವಾಗಿಯೂ ಅದರಲ್ಲಿ ಒಂದು ಕೆಲವರಿಗೆ ಅದರಲ್ಲಿರುವ ಒಂದೊಂದು ವಿಚಾರ ಅನ್ವಯಿಸಿರುತ್ತೆ ಸ್ನೇಹಿತರೆ. ಅದು ಅವರವರಿಗೆ ತಕ್ಕ ಹಾಗೆ ಅದು ಫಲ ನೀಡುತ್ತೆ. ಅದು ಅವರವರ ಉದ್ದೇಶಕ್ಕೆ ತಕ್ಕ ಹಾಗೆ ಇದರ ಮಾರ್ಗದರ್ಶನದೊಂದಿಗೆ ಅವರು ನಡ್ಕೊಂಡಾಗ ಖಂಡಿತವಾಗಿಯೂ ಅದೇ ರೀತಿ ಪರಿಣಾಮಕಾರಿಯಾದ ರಿಸಲ್ಟ್ ಅವರ ಜೀವನಕ್ಕೆ ಸಿಗ್ತದೆ ಅಂತ ಹೇಳ್ತಾ ಈ ಮಾಹಿತಿಯೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿಯಾಗಿದ್ದರಿಂದ ಇವತ್ತಿನಿಂದನೇ ನಾನು ಗಣಪತಿಯ ಆಶೀರ್ವಾದವನ್ನು ಪಡೆದು ಈ ಹೊಸ ಪ್ರಯೋಗವನ್ನು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ವಿಘ್ನಗಳ ವಿನಾಶಕ ಗಣಪತಿಯ ಅನುಗ್ರಹ ಆಶೀರ್ವಾದದೊಂದಿಗೆ ಹಾಗೆ ಗುರುವಿನ ಮಾರ್ಗದರ್ಶನದೊಂದಿಗೆ ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅನ್ನುವ ನಂಬಿಕೆಯೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.